ಇವತ್ತು ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದಾರೆ.
ಇಪ್ಪತ್ನಾಲ್ಕು ಸರ್.
ಈ ಒಂದು ಸಿದ್ದರಾಮೇಶ್ವರ ಜಯಂತಿಯ ಎಲ್ಲರಿಗೆ ಶುಭಾಶಯಗಳು ಕೋರುತ್ತಾ,
ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು. ಏನು ಸರ್?
ಬಸವಣ್ಣವರ ಸಮಕಾಲೀನ ವಿಶ್ವಗುರು ಬಸವಣ್ಣನವರ ಅಂದಿನ ಬಸವಣ್ಣನವರ ವಿಚಾರಧಾರೆಗಳಿಗೆ ಒಳಗೊಂಡು ಅಲ್ಲಮ ಪ್ರಭುಗಳ ಆದೇಶದಂತೆ ಶಿವಯೋಗಿ ಸಿದ್ದರಾಮೇಶ್ವರರು ಕಲ್ಯಾಣದ ಎರಡನೇ ಪೀಠಾಧ್ಯಕ್ಷರಾಗಿ, ಅಲ್ಲಮ ಪ್ರಭುಗಳ ನಂತರ ಅವರು ಎರಡನೇ ಪೀಠಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥವ್ರು. ಅಂತಹ ಮಹಾನ್ ಪುರುಷರ ಜಯಂತಿಯನ್ನು ನಾವು ಮಾಡ್ತಾ ಇದ್ದೀವಿ. ಇಂಥ ಒಂದು ಸೌಭಾಗ್ಯ ನಮಗೂ ನಿಮಗೂ ಸಮಾಜಕ್ಕೆ ಒಂದು ಅವಕಾಶ. ಏನಿವತ್ತು ಈ ಕಾರ್ಯಕ್ರಮ.
ಮತ್ತೊಬ್ಬರ ಮನವ ನೋಯಿಸಿ ಮತ್ತೊಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮಿಂದರೇನು ಫಲ. ಮತ್ತೊಬ್ಬರ ಮನ ನೋಯಿಸಿದವನ, ಮತ್ತೊಬ್ಬರ ಮನೆ ಘಾತ ಮಾಡವನ, ಅಂದರೆ ಅವರನ್ನು ನಾನು ಪ್ರೀತಿ ಮಾಡ್ತೀನಿ ಅಂತ ಬಸವಣ್ಣ. ಯಾರು ಈ ಸಮಾಜವನ್ನು ದ್ವೇಷ ಮಾಡಂಗಿಲ್ಲ, ಯಾರು ಈ ಸಮಾಜವನ್ನು ಪ್ರೀತಿ ಮಾಡ್ತಾರೆ ಅಂಥವರನ್ನು ನಾನು ಪ್ರೀತಿಸ್ತೀನಿ ಅಂತ ಎಂದು ಚನ್ನಮಲ್ಲಿಕಾರ್ಜುನಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ಮಾಡ್ತಾರೆ. ಅಂಥ ಶಿವಯೋಗಿ ಸಿದ್ದರಾಮನವರು ನಮಗೆ ಅವರು ಶತ ಶತಮಾನಗಳು ಹೋದರೂ ಕೂಡ ನಮ್ಮೊಂದಿಗೆ ಇರ್ತಾರೆ, ಅವರ ವಿಚಾರಗಳು ನಮ್ಮೊಂದಿಗೆ ಇರಬೇಕು ಅನ್ನುವಂಥ ಮಾತನ್ನು ಹೇಳಿ ಅವರ ಬದುಕಿನ ಆದರ್ಶಗಳು ನಮಗೆ ಸಾಧ್ಯವಾದಷ್ಟು ಅಂದರೆ ಮಾಡಲಿಕ್ಕಾಗಲಿಕ್ಕಿಲ್ಲ. ಆ ಆ ಕಾಲಘಟ್ಟದಲ್ಲಿ ಆ ರೀತಿ, ಈ ಕಾಲಘಟ್ಟದಲ್ಲಿ ಮಾಡಲಿಕ್ಕಾಗಲಿಕ್ಕಿಲ್ಲ. ಅವರ ವಿಚಾರಗಳ ಬದುಕಿನಲ್ಲಿ ಒಂದು ಅಂಶವಾದರೂ ನಾವು ಅಳವಡಿಸಿಕೊಂಡರೆ ನಮ್ಮ ಬದುಕು ಪಾವನವಾಗತ್ತೆ, ಸಾರ್ಥಕವಾಗತ್ತೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಶರಣ.
ಬಸವೇಶ್ವರನ ಎನ್ನ ಮನದಲ್ಲಿ ನೆನೆಯುತ್ತಾ, ಕರ್ಮಯೋಗಿ, ಕಾಯಕಯೋಗಿ, ಶಿವಯೋಗಿ ಸಿದ್ದರಾಮೇಶ್ವರನ ಎನ್ನ ಮನದಲ್ಲಿ ನೆನೆಯುತ್ತಾ, ಶಿವಯೋಗಿ ಸಿದ್ದರಾಮೇಶ್ವರ ಎಂಟುನೂರ ಐವತ್ತ್ಮೂರನೇ ಜಯಂತಿಯನ್ನು ನಾವು ಇವತ್ತು ಎಲ್ಲರೂ ಕೂಡಿಕೊಂಡು ಆಚರಣೆ ಮಾಡ್ತಾಯಿದ್ದೇವೆ. ತಾಲೂಕಾ ದಂಡಾಧಿಕಾರಿಯಾದಂಥ ಬೊಮ್ಮಪುರಿ ಸಾಹೇಬರು.
ಯೋಗಿ, ಕರ್ಮಯೋಗಿ, ಮಹಾಯೋಗಿ ಶಿವಯೋಗಿ ಸಿದ್ದರಾಮೇಶ್ವರರ ಎಂಟುನೂರ ಐವತ್ಮೂರನೇ ಜಯಂತಿ. ತನ್ನಿಮಿತ್ತ ಈ ಜಯಂತಿಗೆ ಈ ಜಯಂತಿಯ ಅಧ್ಯಕ್ಷತೆಯನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರು ವಹಿಸಿಕೊಳ್ಬೇಕಿತ್ತು. ಅನಿವಾರ್ಯ ಬೇರೆ ಕಾರಣ ಕೆಲಸವಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ.